ನಾವ್ ಹೇಳ್ದಂಗಲ್ಲ, ಹೇಳ್ದಂಗೆ ಕೇಳ್ಬೇಕು. ಇದು ಮನೆ ನೋಡ್ಕೊಳ್ಳೋದು ಯಾರು ಒಳ್ಳೆ ಪಾಪನ. ಮತ್ತೆ ಸುಮ್ಮನೆ ಹೇಳ್ತಾ ಜನ ದುಡ್ಡು ಇಸ್ಕೊಂತಾರೆ ಅಂತ. ಓ, ಯಾರ ಮುಟ್ಟಿರೋ ಅದಕ್ಕೂ ಮ್ಯಾಲ್ ಬೇಸ ಆಗ್ತಾರೆ ಕಣ, ಮುಟ್ಬೋದಾ?
ಸ್ವಾಮಿ, ನೀವು ಮುಟ್ಟಿದ್ರೆ ತಾನೇ ಅವರು ಇದಾಗೋದು ಸ್ವಾಮಿ.
ಆಸ್ಪತ್ರೆಗೆ ಹೆಂಗೆ ಡಾಕ್ಟರ್ ನೋಡಿದ್ರೆ
ಡಾಕ್ಟರ್
ಅಲ್ಲ, ಈ ಯಾರ ಒಬ್ರು ಹಂಗ ಅನ್ಕೊಂತಾರೆ, ಮುಟ್ತಾರೆ, ಒಟ್ಟೂರಿತ್ತವ್ರಿಗೆ ಅನ್ಸುತ್ತೆ, ಅದಕ್ಕೆ ಮುಟ್ರೆ ಬೇಡವಾ ಅಂತ. ಅಜ್ಜಿ ನೀನು ಮುಟ್ಟಿ ನಾನು ಅಜ್ಜಿ.
ಕಣ್ ಕಾಣಂಗ್ ಬರಂಗ್ ಮಾಡಿ ಸ್ವಾಮಿ.
ಅವರು ದುಡ್ಡು ಇಸ್ಕೊಂಡು ಮುಟ್ತಾರೆ, ನಾವು ಫ್ರೀಯಾಗಿ ಮುಟ್ಟದಂಗೆ ಆಡ್ತಾರೆ ಅವರು.
ಮಾತಾಡ್ಬೇಡ, ತಡೀರಿ ಸ್ವಲ್ಪ.
50,000 ಕೊಡು. ಹೆಸರಿಕ್ಬೇಕಾ? ನೋಡಿ ಪಾಪ ಒಂದು ಹೆಸರು ಪಾಪ ಹೆಸರು ವಿನುತಾ.
ಲತೀಶ. ನನ್ನ ಹೆಸರು ವಿನುತಾ, ಅವ್ರ ಹೆಸರು ಹೇಮಂತು, ಮಗು ಹೆಸರು.
ನೋಡ್ರಿ, ವಿನುತಾ ಏನಂತ ಮಗಳು ಲತೀಶ ಅಂತೇಳಿ. ಪಾಪ ಹೆಸರಿರ್ತೀನಿ ಲತೀಶ್, ಲತೀಶ್, ಲತೀಶ ಆಗ್ಬೋದಾ? ಸಕ್ಕರೆನಾ? ಪಾಪ ಹೆಸರು ಬರ್ಬಿಡಿ, ಆಗ್ಬೋದಾ? ಖುಷಿನಾ? ಓಕೆ ಸಾರಲ್ಲ ಕಣ, ಅಣ್ಣನಲ್ಲಿ ಮನೆಯಲ್ಲ.
ಇಟ್ಕೊಳ್ಳಿ ಪಾಪ, ಇಟ್ಕೊಳ್ಳಿ.
ಇಲ್ಲ, ಭಾವನಲ್ಲಿ. ಮಾವ ಮಾವ ಅಂತ ಹೇಳ್ಕೊಡು. ಹೆಸರು ಮತ್ತೆ ಮನೆ ನೋಡಪ್ಪ, ಸಕ್ಕರೆ ಶುಗರ್ ಯಾರಿಗೆಲ್ಲ ಇಸ್ಕೊಂಡ್ ತಿನ್ರಿ. ನಾನು ಕೊಡಪ್ಪ. ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿ ಯಾರು ಇದ್ದೀರಾ? ಎಲ್ಲ ಮಾಡ್ತಿ ಬಂದೇ ಬಿಟ್ಟು. ಅಮ್ಮ, ಏನ್ ಮಾಡ್ತಿ ಕೆಲಸ? KB. ಒಂದ್ಸರಿ
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ನೋಡಿ, KB ಕೆಲಸ ಮಾಡ್ತಕ್ಕಂಥ ಪುಣ್ಯಾತ್ಮರು ಕರೆಂಟ್ ಹೊಡಿತಿ ಗಿಡಿತ ಏನು ಯೋಚನೆ ಮಾಡಲ್ಲ ಅಂತ ಪುಣ್ಯಾತ್ಮರು ಈ ಸಾವಿರಾರು ಜನ ಕೋಟ್ಯಂತರ ಕೆಲಸ ಮಾಡ್ತಾರೆ. ಅವ್ರ ಪರವಾಗಿ ನನ್ನ ತಮ್ಮ KB ಕೆಲಸ ಅವರೆಲ್ಲರ ಪರವಾಗಿ ಇವನಿಗೆ ಹಾಕ್ಬಿಡ್ತಾನೆ ಹೋಗಿದಾರ, ಒಂದು ಕ್ಲಾಸ್ ಹಾಕ್ಬಿಡಿ. ದೇವ್ರಿಗೆ ಹೆಚ್ಚು ಆಶಾರ ಕೊಡ್ಲಿ ತಮ್ಮ. ನಿಮ್ ಕಡೆಯಿಂದ ನಿಮ್ಮ ಡಿಪಾರ್ಟ್ಮೆಂಟ್ ಎಲ್ಲರಿಗೂ ಕೊಡ್ಲಿ ತಮ್ಮ. ನಿಮ್ಮ ಮನೆಯವರು ಏನ್ರಪ್ಪ ಹೆಸರು?
ರೇಷ್ಮಾ ಕುಕ್ಕುಸಾಬ್.
ರೇಷ್ಮಾ? ಇಲ್ಲ, ಇಲ್ಲಿ ನೋಡಲಿ.
ಅಣ್ಣ.
ನಮಗೆ ಮಕ್ಕಳಾಗಿದ್ದಿಲ್ಲ 4 ವರ್ಷ.
ಹಾಂ.
ನಾವು ಬೇಡ್ಕೊಂಡು ಮಗು ಹೋಗಿದ್ವಿ.
ಇಲ್ಲಿ ಬಂದ್ಮೇಲೆ ಮಗು ಆಯ್ತಾ?
ಹಾಂ, ಇಲ್ಲಿ ಬಂದಿಂತ ಮಗು.
ನಿನ್ನ ಹೆಸರೇನು?
ಕುಕ್ಕುಸಾಬ್.
ಒಕ್ಕೂರ್ ಸಾಬ್. ಅವರು?
ರೇಷ್ಮಾ.
ರೇಷ್ಮಾ ತಂಗಿ. ಅವನು?
ಸುಹಾನ ಹುಡುಗಿ.
ಸುಹಾನ. ಮಾವ ಮಾವ ಅನಿಸುತ್ತಾನೆ.
ಯಾವ ರೂಪಾಯಿ?
ಊರು ಯಾವ್ದು ನಿಮ್ದು?
ಹಾವೇರಿ ಹತ್ರ ಚಿಕ್ಲಿಂಗದಲ್ಲಿ.
ಒಂದ್ಸರಿ ನೋಡಿ, ಪಾಪವಾಯ್ತಂತೆ ಸುಹಾನ ರೇಷ್ಮಾ ಅಂತೇಳಿ. ಅನ್ಯ ಧರ್ಮರಾದರೂ ಧರ್ಮಕ್ಕಿಂತ ಪ್ರೀತಿಗಿಂತ ಧರ್ಮನೇ ಹೆಚ್ಚಲ್ಲ ಅಂತ ತೋರ್ಸಕ್ಕಂಥ ಪುಣ್ಯಾತ್ಮರು ಸಾಕಷ್ಟು ಇದ್ದಾರೆ. ನನ್ನ ಹೆಸರು ರಾಮಚಂದ್ರ ಅಂತ. ನನಗೆ ಮೇಬೂಬ್ ಅಂತ ಒಬ್ಬ ಹುಡುಗನ ಕಾಲು ಬರುತ್ತೆ ಅಂತೇಳಿ ಅವ್ರ ಅಪ್ಪ ಅಮ್ಮ ಹೆಸರಿಗೆ ನನಗೆ ರಾಮದುರ್ಗ ಅಂತ. ನನ್ನ ಹೆಸರು ರಾಮದುರ್ಗ ಅಲ್ಲ, ರಾಮಚಂದ್ರ ಅಂತ ಅಲ್ಲಿ ಹೆಸರಿಗಿರೋ ಹತ್ರ. ನಿಮಗೂ ದೇವ್ರು ಹೆಚ್ಚು ಆಶೀರ್ವಾದ ಕೊಡಲಿ. ಸುಹಾನ, ರೇಷ್ಮಾ, ಇದು ನಿಮಗೆ ಅಣ್ಣನ ಕಡೆಯಿಂದ.
ಆಗೋಯ್ತಿರಪ್ಪ.
ಹೂವಿನ ಯಾರಿಗೆ?
ಅಲ್ಲಿ ಐದು.
ನಾನು ಲೇಟ್.
ಲೇಟ್ ನಾನು ಹೂವಿನೆಲ್ಲ ದೇವ್ರಿಗೆ ಹಾಕಿ, ನಾನು ಇನ್ನು ಲೇಟು, ಅವ ಲಾಸ್ಟಿಗೆ ಮಾಡ್ಕೊಳ್ಳಂತ ನೀವು ನೋಡ್ರಿ. ಆಯ್ತು, ಓ ಮಗು ಕೊಡಕ್ ಬಂದಾನೆ. ಇಲ್ಲಿ ಇದು ದಾರ ಕಟ್ ಮಾಡಿ, ಇದು ಕಟ್ ಮಾಡ ಪಾಪ. ರೇಷ್ಮಾ, ಏನ್ ಹೆಸರು?
ಸುಹಾನ.
ಸುಹಾನ. ಕ್ಲಾಸ್ ಹಾಕ್ರಲ್ಲ, ಸುಹಾನ ಸುಹಾನ ಸುಹಾನ. ಸಾಯಂಕಾಲ ಯಾರ ಕ್ಲಾಸ್ ಹಾಕಿ, ಸಾಯಂಕಾಲ ಬಿರಿಯಾನಿ ಎಣ್ಣೆ ಎಲ್ಲ ಹೌದಾ? ಯಾವ ಧರ್ಮ ಆದ್ರೇನು, ಯಾವ ಜಾತಿ ಆದ್ರೇನು, ಪಾಪ ನೀರು ಸಾಕೋ ಮಗಳೇ, ಎಲ್ಲ ಮಕ್ಕಳು ಒಂದೇ. ಅಕ್ಕ ತಂಗಿ, ಎಲ್ಲ ದೇವರು ಒಂದೇ ಮಗಳೇ, ಇಟ್ಕೋ. ಮತ್ತೆ ಇದನ್ನೊಂಚೂರು ಕಟ್ ಮಾಡ್ಕೊಂಡ ಜನ ಕೋಟ್ಯಾನ ಜನ ನಾವು ಒಂದೇ ಸರಿ ಕೈ ಹಿಂಗೆ ಇನ್ಸೂರೆನ್ಸ್ ಮಾಡ್ತಿದ್ದೀನಿ ನಾನು ಇನ್ನು. ಇವತ್ತು ನಿಮ್ ಸಹಕಾರ ಒಂದ್ಸರಿ ಪ್ರೀತಿಯಿಂದ ಏನ್ ಮಾಡ್ತೀರಾ, ನಾವು ಕೇಕ್ ಕಟ್ ಮಾಡಲ್ಲ, ಪಟಾಕಿನ ಹೊಡೆಯಲ್ಲ. ನಿಮಗೊಂದು ಸಣ್ಣ ವಿನಂತಿ, ಯಾವುದೇ ಕಾರಣಕ್ಕೂ ದಯವಿಟ್ಟು ನಾನು ಪದೇ ಪದೇ ಅದನ್ನೇ ಹೇಳ್ತೇನೆ ಅಂದ್ಬಿಡಿ, ಯಾವುದೇ ಮನೆಗೆ ಅಕ್ಕಪಕ್ಕ ಮನೆಗೆ ಪಟಾಕಿ ಹಚ್ಚಿ ಎಸಿಬೇಡಿ. ಆಮೇಲೆ ಯಾವುದೇ ರೋಡಲ್ಲಿ ರೋಡ್ ಬ್ಲಾಕ್ ಮಾಡಬೇಡಿ, ದಯವಿಟ್ಟು ರೋಡ್ ಬ್ಲಾಕ್ ಮಾಡಬೇಡಿ. ಆಂಬುಲೆನ್ಸ್ ಬಂದ್ರೆ ದಾರಿ ಬಿಡಿ. ಯಾಕಂದ್ರೆ ನಾನೊಂದು ನೋವು ನಾನು ನಿಮ್ಗೆ ಹೇಳ್ತೀನಿ. ನಾನು ಮದುವೆ ಹೊಸದಲ್ಲಿ ನೆಲಮಂಗಲದ ಒಂದು ಆಂಬುಲೆನ್ಸ್ ಗಾಡಿ ಓಡಿಸ್ತಾ ಇದ್ದೆ. ಆಗ ಹಳೆ ರೋಡ್ ಇತ್ತು, ರೋಡ್ ಬ್ಲಾಕ್ ಆಗ್ಬಿಡ್ತು. ಒಂದೇ ಒಂದು ತಾಯಿ ಮಗು ನನ್ನ ಗಾಡಿಲಿ ಕೂತಿದ್ರು, ಆಂಬುಲೆನ್ಸ್ ಫುಲ್ ರೋಡ್ ಬ್ಲಾಕ್. ಏನೇ ಮಾಡಿದ್ರು ಆಂಬುಲೆನ್ಸ್ ಹಚ್ಚಿ ಬಿಡ್ಲೇ ಇಲ್ಲ ಜನ. ಲಾಸ್ಟಿಗೆ ತಾಯಿ ಮಗು ನನ್ನ ಗಾಡಿ ಸತ್ತೋಗ್ಬಿಟ್ರು. ಅವತ್ತೇ ಲಾಸ್ಟ್ ನಾನು ತಗೊಂಡಾಗ ಹಾಸ್ಪಿಟಲ್ ಗಾಡಿ ಬಿಟ್ಟು ಆಚೆಗೆ ಬಂದ್ಬಿಟ್ಟೆ. ಸಂಬಳನೂ ಕೇಳಿಲ್ಲ, ಡ್ರೈವರ್ ಕೆಲಸನೇ ನಾನು ಬಿಟ್ಬಿಟ್ಟೆ ಅವತ್ತು. ಯಾಕೆಂದ್ರೆ ನಾನೊಬ್ಬನ ಕರ್ಕೊಂಡಾಗ ಒಂದು ಮಗುನ ಹಾಸ್ಪಿಟಲ್ ಸೇರ್ಸೋ ಸೇರ್ತಿಲ್ಲ ಅಂದ್ಮೇಲೆ ನನ್ನ ಆಂಬುಲೆನ್ಸ್ ಡ್ರೈವರ್ ಆಗ್ಬಾರ್ದು ಅಂತ. ದಯವಿಟ್ಟು ನೀವು ಅಷ್ಟೇ ಯಾವುದೇ ಊರಲ್ಲಿ ಸಂಚಾರ ನಿಯಂತ್ರಣ ಕಂಟ್ರೋಲ್ ಮಾಡ್ಕೊಳೋದು, ರೋಡ್ ಬ್ಲಾಕ್ ಮಾಡೋದು, ಪಟಾಕಿ ಹೊಡೆಯೋದು ಮಾಡೋದು ಬಿಟ್ಬಿಟ್ಟು ದಯವಿಟ್ಟು ಸಹಕರಿಸಿ. ಕರೆಕ್ಟ್ ಪುಟ್ಟ? ಕರೆಕ್ಟ್ ಅಲ್ವಾ? ಈಗೆಲ್ಲ ಜನಗಳು ಬರೀ ರೋಡ್ ಅಡ್ಡ ಹಾಕೊಳ್ಳೋದು, ಪಟಾಕಿ ಹೊಡೆಯೋದು ಇದೇ ಕಲ್ತಿರೋದು ಜನ. ಇನ್ನು ನಮ್ಮೂರ್ ಗೇಟ್ ಡಿಜೆ ಹಾಕ್ತಾರೆ, ಇಲ್ಲಿ ಕೇಳೋದು ನಮ್ಮಂತ ಕಲ್ಗುಳ ಹೆಂಗಂತಾರ ಗೊತ್ತಿಲ್ಲ. ಇವತ್ತು ಈ ಮಗಿನ ಹುಟ್ಟಹಬ್ಬ. ಯಾವ ತಂಗಿ
ಭದ್ರಾವತಿ ಸರ್.
ಹೆಸರೇನು ಬಾಬುದು? ನಾಮಕರಣ ಮಾಡೋ ದುಡ್ಡು ಎಷ್ಟು ಕಟ್ತೀಯ?
ನೀವು ಎಷ್ಟು ಕೇಳಿದ್ರು ಕೊಡ್ತೇನೆ.
ಏಯ್ ಸ್ವಾಮಿಯಾರು ಕರ್ಕೊಂಡೋಗಿ ಎಲ್ಲ ಪಾದ ಪೂಜೆ ಮಾಡಿ ದುಡ್ಡು ಇಕ್ಕಿ ಹೂ ಮೇಲೆ ಹಸ್ತಿ ಎಲ್ಲ ಮಾಡಲ್ಲ ನೀವು.
ಬೇಡ ಅಂತ ಹೋದ ವರ್ಷನೂ ಇಲ್ಲೇ ಮಾಡಿದ್ವಿ, ಈ ವರ್ಷನೂ ಇಲ್ಲೇ ಮಾಡ್ಬೇಕು ಅಂತ ಅಲ್ಲಿಂದ ಬಂದು
ಅಕ್ಕ ನೀನು ನನ್ನ ಕಡೆಗಾ? ನೀನು ನನ್ನ ಕಡೆಗೆ ಹಂಗಾರೆ ದುಡ್ಡು ಸಣ ಅಂತಿದ್ದೆ ನಿಂತಲ್ಲ ಅಡ್ಡ.
ಈ ವರ್ಷನೂ ಇಲ್ಲೇಯ.
ಜ್ಞಾನಶ್ರೀನ ಇವತ್ತು ಈ ಮಗಿನ ಹುಟ್ಟಹಬ್ಬ ಜ್ಞಾನಶ್ರೀ ಅಂತ. ದಯವಿಟ್ಟು ದೇವ್ರ ಹೆಚ್ಚು ಆಯಸಾರ ಕೊಡ್ಲಿ ಮಗಿ ಅಂತ. ನಿಮ್ ಕೈ ಇದ್ರೆ ಫ್ರೀ ಇದ್ರೆ ಒಂದ್ಸರಿ ಒಂದ್ಸರಿ ಬಗ್ಗಿಗೆ ಆಶೀರ್ವಾದ ಮಾಡಿ. ಹಬ್ಬ ಹುಣ್ಣಿಮೆಲಿ ಯಾವ್ದಾದ್ರು ಪ್ರೋಗ್ರಾಮ್ ಇದ್ದ ದಿವಸ ನನ್ನ ಅಪ್ಪನವ ಅಪ್ಪನ ಜೋರ ಹೇಳು. ಹೆಂಗೋ ಮಗಳು ಸಿಕ್ಕಿಲ್ಲ ಒಬ್ಳು, ಹೆಂಗೋ ಮಗಳಿಲ್ಲ ಅನ್ಕೊಂಡಿದ್ದೆ. ನೀನು ಬಟ್ಟೆ ನೀನು ಹಾಕಿ ಕೂಡ್ದು ಇವಳು ಉಳಿಸ್ಬೇಕು, ಗೊತ್ತಾಯ್ತಾ? ಅಪ್ಪ ಲಂಗ ಜಾಕೆಟ್ ಹಾಕಿ ಒಂದು ನಂಗೆ ಅಪ್ಪನ ತೋರ್ಸು, ಕೊಟ್ಬಿಟ್ಟು ನಿಮ್ಮ ಅಮ್ಮ ಮತ್ತೆ ನಂಬಲೇ ಬೇಡ ಅಮ್ಮನ್ನ, ಅಪ್ಪನ ಮಾತ್ರ ನಂಬು. ಬಂಗಾರ ಎಷ್ಟು ಎಲ್ಲ ಹಾಕ್ಯಂಬ ಕುಡಿಲಿ.
ಎಲ್ಲರಿಗೂ ಕೊಡ್ತಾರೆ, ನಿಧಾನಕ್ಕೆ ಇಸ್ಕೊಳ್ಳಿ. ಆಗಿರೋ ಜಾಗ ಕೊಡ್ರಿ, ಇನ್ನೊಬ್ರಿಗೆ ಅವಕಾಶ ಮಾಡ್ಕೊಡಿ ಪಾಪ.
ಅಜ್ಜಿ
ಅದೇ ಏನ್ ಆಗಿರೋರು ಜರುಗಲ್ಲ, ಅಲ್ಲೇ ಇರ್ತಾರೆ.
ರಮ್ಯಾ, ರಮ್ಯಾ, ಏನ್ ಮಾವ ಅನ್ನೋ ಕಾಲ ಒಳ್ಳೆ
ಆಗಿರೋರು ಜರುಗ್ಬೇಕು.
ಫೋನ್ ಆ ಕಡೆ
ಅಣ್ಣ ನಾನು ಪರವಾಗಿಲ್ಲ, ಅಣ್ಣ ಅನು ಚಿಕ್ಕಪ್ಪ ಅವನು ಪರವಾಗಿಲ್ಲ, ನಂಗೆ ಬೇಜಾರಿಲ್ಲ. ಬೂಂದಿ ಕೊಟ್ಟ ಅಣ್ಣ ಅಂತ ನೋಡಿ ಕಳ್ಳಕ
ಪಾಪ ಇಸ್ತಾಳ.
ಅನುಮತಿ ಕೊಡು ನೀವು. ಸುಮ್ಕಿರಂಗೆ ಆಗ್ಬೇಡ, ಬಾಯಿ ಹಾಕೋಣ, ಬಾಯಿ ಕೈ ಹಾಕ ಬಾ, ಬೂಂದಿನ ಬಾಯಿ ಹಾಕ್ತಾರ ನನ್ಗೆ ಬಾ. ಜನರಿಗೆ ಜನರಿಗೆ ಹಾಕೊಂಡಿದೀಯಾ ತಮ್ಮ ಪೆದ್ರು ನಾವು ಪೆದ್ರ ಬೈಯೋದೆಲ್ಲ ಹಾಕ್ಬಿಡಕಂದ, ಬೈಯೋದು ಹಾಕ್ಬೇಡ, ಬೈತಾರೆ ಹೋಗಿ ಸಮಸ್ಯೆ ಹೋಗಂದ.
ಇಲ್ಲಿ ಅಣ್ಣ,
thanks. ಯಾವ ಊರು ಮಗನೇ? ಅಲ್ಲಿ ಯಾವ ಊರು ಕಂದ? ಚಿಕ್ಕಪ್ಪ ಅನ್ನೋ ಒಂದ್ಸರಿ ನನ್ನ ಬಾಯ್ ಮಗ.
ಇಲ್ಲಿ ಅಣ್ಣ,
ಬಾ ಮಗನೇ.
ಅಣ್ಣ ಇಲ್ಲಿ,
ರಮ್ಯನ್ ಮಗನ? ರಮ್ಯಾ ಮಾವ ಅಂತ ನೋಡೋ, ನನ್ನ ಅಣ್ಣ ಅಂತ, ನನ್ನ ಮಾವ ಅಂತಾನೆ ನೋಡೋ.
ಇಲ್ಲಿ ಅಣ್ಣ.
ಪ್ರಕಾಶ್ ದನ ಮಾಡ್ಬಿಡ್ತಾನ.